ಎಲ್ಲರೂ ಸ್ವಲ್ಪ ಎದ್ದು ನಿಂತುಕೊಳ್ಳಿ. ಎಲ್ಲ ಎದ್ದೇಳಿ, ಸ್ವಲ್ಪ ಕೈ ಕೈ ಹಿಡ್ಕೊಳ್ರಿ. ಈಗ ಹಿಂಗೆ ಸ್ಟ್ರೆಚ್ ಮಾಡಿ, ಸ್ವಲ್ಪ ಎಡಗಡೆ ಬಾಗ್ರಿ, ಸ್ವಲ್ಪ ಬಲಗಡೆ ಬಾಗ್ರಿ. ಈ ಟ್ಯೂಬ್ನಲ್ಲಿ ಹವಾ ತುಂಬುದಿದು. ಸ್ವಲ್ಪ ಕೈಗಳನ್ನು ಓಪನ್ ಕ್ಲೋಸ್ ಮಾಡಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜೋರಾಗಿ ಫಾಸ್ಟ್ ಆಗಿ ಮಾಡಿ. ಮುಖ ರಿಲ್ಯಾಕ್ಸ್ ಆಗಿರಲಿ. ಎಲ್ಲರೂ ಕೂತ್ಕೊಳ್ಳಿ. ಒಂದು ನಿಮಿಷ ಎಲ್ಲರೂ ಧ್ಯಾನ ಮಾಡೋಣ. ಯಾರಿಗಾಗಿ ಧ್ಯಾನ ಮಾಡೋಣ ಅಂತಂದ್ರೆ ದಿಂಡೂರಿಗಾಗಿ ಧ್ಯಾನ ಮಾಡೋಣ ನಾವು. ಎಲ್ಲ ನೇರ ಕೂತ್ಕೊಳ್ಳಿ ಒಂದು ನಿಮಿಷ. ಯಾರು ನಿಂತ್ಕೊಳಕ್ ಹೋಗ್ಬೇಡಿ, ನೀವೆಲ್ಲ ಕೂತ್ಕೊಂಡ್ಬಿಡಿ, ಎಲ್ಲರೂ ಕೂತ್ಕೊಂಡ್ಬಿಡಿ, ಯಾರು ನಿಂತ್ಕೊಳ್ಳಿಕ್ ಹೋಗ್ಬೇಡಿ. ನಿಮ್ಮ ಬೆನ್ನುರಿ ನೇರ ಮಾಡ್ಕೊಳ್ಳಿ, ಕೈಗಳ ತೊಡೆ ಮೇಲೆ ಇಟ್ಕೊಳ್ಳಿ. ಈ ತರ ಮಾಡಿ ನೋಡೋಣ ಎಲ್ಲ. ಕೈ ಯಾವತ್ತು ಮೇಲೆ ಇರಬೇಕು. ಕಣ್ಣುಗಳು ಮುಚ್ಚ, ಫ್ಯಾನ್ ಎಲ್ಲ ಸ್ವಲ್ಪ ಬಂದ್ ಮಾಡಿ, ಅದು ಎಸಿಯನ್ನು ಸ್ವಲ್ಪ ಬಂದ್ ಮಾಡಿ. ನಿಶಬ್ದ ಆಗಿರಬೇಕು. ಬಹಳ ಜನಕ್ಕೆ ಗೊತ್ತಿಲ್ಲ, ಈ ಎಸಿಗಳನ್ನ ಯಾವಾಗ ನಾವು ಉಪಯೋಗಿಸ್ತೀವಿ ಅಂತಂದ್ರೆ ನಮ್ಮೊಳಗೆ ಎಸಿ ಕಡಿಮೆ ಆದಾಗ. ನಿಜವಾದ ಎಸಿ ಎಲ್ಲಿದೆ ಅಂತಂದ್ರೆ ನಮ್ಮ ಈ ಶ್ವಾಸದಲ್ಲ. ಪ್ರತಿ ಗಾಳಿ ಇದನ್ನ ಬಿಸಿ ಮಾಡ್ಕೊಳ್ಳೋದು, ತಣ್ಣಗೆ ಮಾಡ್ಕೊಳ್ಳೋದು ನಮ್ಮಲ್ಲೇ ಅದ. ಯಾವಾಗ ಮನುಷ್ಯ ಇದನ್ನ ಮರಿತಾನೋ ಅವಾಗ ಹೊರಗಿಂದ ಅವಲಂಬನೆ ಆಗಿರ್ತೀವಿ ನಾವು. ಈ ಧ್ಯಾನವನ್ನ ಹೇಳ್ಕೊಡ್ತೇವೆ. ಎಲ್ಲ ನೇರ ಕೂತ್ಕೊಳ್ರಿ, ಕಣ್ಣುಗಳ ಮುಚ್ಕೊಳ್ಳಿ. ಮನಸ್ಸಿನ ಎಲ್ಲ ಆಲೋಚನೆ ವಿಚಾರಗಳ ಹೊರಗಡೆ ಹಾಕಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಲಶ ಎಂಬ ಭಾವ ಇರಲಿ. ಇಡೀ ದೇಹವನ್ನ ಸಡಿಲ್ ಮಾಡಿಕೊಳ್ಳಿ. ಮುಖ ಮಂದಸ್ಮಿತವಾಗಿರಲಿ, ಭುಜಗಳು ಸಡಿಲಾಗಲಿ. ಮೂರು ಬಾರಿ ತಲೆಯಿಂದ ಕಾಲ್ಬೆರಳಿನವರೆಗೂ, ಕಾಲ್ಬೆರಳಿನ ತುದಿಯಿಂದ ತಲೆಯವರೆಗೂ ಮೂರು ಬಾರಿ ದೀರ್ಘವಾಗಿ ಶ್ವಾಸೋಚ್ಛ್ವಾಸವನ್ನು ಮಾಡಿ. ಕಾಲ್ಬೆರಳಿನ ತುದಿಯಿಂದ ನಿಮ್ಮೊಳಗೆ ಪ್ರಾಣವಾಯು ಪ್ರವೇಶವಾಗ್ತಾ ಇದೆ ಅಂತ ತಿಳ್ಕೊಳ್ಳಿ. ತಲೆ ಕಡೆಗೆ ಬನ್ನಿ. ತಲೆಯಿಂದ ನಿಧಾನವಾಗಿ ಕಾಲ್ಬೆರಳಿನ ತುದಿಯ ಮೂಲಕ ಉಸಿರನ್ನ ಹೊರಗೆ ಹಾಕಿ.
ಉಸಿರು ತೆಗೆದುಕೊಳ್ಳುವಾಗಲೆಲ್ಲ ನನ್ನೊಳಗೆ ಜೀವನೋತ್ಸಾಹ ಬರ್ತಾ ಇದೆ ಅಂತ ಭಾವಿಸಿ, ಖುಷಿಯನ್ನ ಆಹ್ವಾನಿಸಿ, ಆನಂದವನ್ನು ಆಹ್ವಾನಿಸಿ, ಉತ್ಸಾಹವನ್ನು ಆಹ್ವಾನಿಸಿ. ಉಸಿರು ಹೊರ ಹೋಗುವಾಗ ನನ್ನಲ್ಲಿರುವಂಥ ಎಲ್ಲ ಚಿಂತೆಗಳು, ದುಃಖಗಳು, ಸಂಕಷ್ಟಗಳು, ನಿರುತ್ಸಾಹ ಹೊರಗಡೆ ಹೋಗ್ತಾ ಇದೆ ಅಂತ ಭಾವಿಸಿ. ಈಗ ನಿಧಾನವಾಗಿ ಮನಸ್ಸನ್ನ ನಿಮ್ಮ ಮೂಗಿನ ತುದಿ ಹತ್ತಿರ ತೆಗೆದುಕೊಂಡು ಬನ್ನಿ. ಒಳಬರುವ ಹೊರ ಹೋಗುವ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಉಸಿರು ಒಳಬರುವಾಗ ನಿಮ್ಮ ಮೂಗಿನ ಅಂಗಳಕ್ಕೆ, ಅಂದ್ರೆ ನಾಸಿಕಾಗ್ರಗಳಿಗೆ ಅದು ಸ್ಪರ್ಶವಾಗ್ತದೆ. ಉಸಿರು ಹೊರ ಹೋಗುವಾಗ ಅದು ಕೂಡ ಸ್ಪರ್ಶವಾಗ್ತದೆ. ಉಸಿರು ಒಳ ಹೋಗುವಾಗ ತಂಪಾದ ಗಾಳಿ ಸ್ಪರ್ಶವಾಗ್ತದೆ. ಉಸಿರು ಹೊರ ಹೋಗುವಾಗ ಬಿಸಿಯಾದ ಗಾಳಿ ಹೊರಗಡೆ ಹೋಗ್ತದೆ. ಈ ಬಿಸಿ ಮತ್ತು ತಂಪಾದ ಗಾಳಿಯ ಅನುಭವಿಸ್ತಾ ಹೋಗಿ. ಆಳವಾಗಿ ಉಸಿರು ತೆಗೆದುಕೊಳ್ಳಿ, ಆಳವಾಗಿ ಉಸಿರು ಬಿಡಿ. ನಿಧಾನವಾಗಿ ಮನಸ್ಸನ್ನ ಮೂಗಿನ ತುದಿಯಿಂದ ನಿಧಾನವಾಗಿ ಭ್ರೂ ಮಧ್ಯ ಹತ್ರ ತೆಗೆದುಕೊಂಡು ಬನ್ನಿ, ಎರಡು ಹುಬ್ಬುಗಳ ಮಧ್ಯದಲ್ಲಿ. ಆ ಭ್ರೂ ಮಧ್ಯದಿಂದ ಮೂಗಿನ ತುದಿಯ ಮೂಲಕ ಉಸಿರು ಹೊರಗೆ ಹೋಗಬೇಕು. ಮೂಗಿನ ತುದಿಯಿಂದ ಉಸಿರು ನಿಧಾನವಾಗಿ ನಿಮ್ಮ ಭ್ರೂ ಮಧ್ಯಕ್ಕೆ ಸ್ಪರ್ಶವಾಗಬೇಕು. ಈಗ ಉಸಿರನ್ನ ಬಿಡ್ತಾ ನಿಮ್ಗೆ ಇಷ್ಟವಾಗಿರುವ ಭಗವಂತನ ನಾಮಸ್ಮರಣೆಯನ್ನ ಮಾಡಿ. ತುಟಿ, ನಾಲಿಗೆ, ಗಂಟಲು ಬೇಡ, ಕೇವಲ ಮನಸ್ಸಿನಲ್ಲಿ ನಿಮಗೆ ಇಷ್ಟ ದೇವರ, ಮನೆ ದೇವರ ನಾಮಸ್ಮರಣೆ ಮಾಡಿ. ಆ ಮನೆ ದೇವರ ಮೂರ್ತಿಯನ್ನ ನಿಮ್ಮ ಭ್ರೂಮಧ್ಯದಲ್ಲಿ ಸ್ಮರಣೆ ಮಾಡಿಕೊಂಡು ಕೈ ಮುಗಿದುಕೊಂಡು ನಿಧಾನವಾಗಿ ಕೈಗಳು ಮುಗಿದುಕೊಳ್ಳಿ. ನಾವು ಹೇಳಿದಾಗ ಎಲ್ಲರೂ ಮೂರು ಬಾರಿ ಓಂಕಾರ ಮಂತ್ರವನ್ನು ಹೇಳೋಣ. ನಮ್ಮೊಂದಿಗೆ ಹೇಳಿ, ಆಳ ಉಸಿರು ತೆಗೆದುಕೊಳ್ಳಿ. ಪುನಃ ಮತ್ತೊಮ್ಮೆ.
ಎಲ್ಲರೂ ಸಂಕಲ್ಪ ಮಾಡ್ಕೊಳ್ಳೋಣ. ನಮ್ಮ ಬಸವರಾಜ್ ದಿಂಡೂರವರು ಜೀವೇ ಶರದ ಶತಂ ಅಂತ ಉಪನಿಷತ್ ಹೇಳ್ತದೆ. ಅವರು 100 ವರ್ಷಗಳ ಕಾಲ ನಮ್ಮೆಲ್ಲರನ್ನ ನಮ್ಮೊಳಗೆ ಜೀವನೋತ್ಸಾಹವನ್ನು ತುಂಬುತ್ತಾ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಕೈಗಳು ಒರೆಸ್ಕೊಳ್ಳಿ ಎಲ್ಲರೂ ಜೋರಾಗಿ, ಮುಕ್ಕೆಲ್ಲ ಒರೆಸ್ಕೊಳ್ಳಿ. 12ನೇ ಶತಮಾನದ ಬಸವಣ್ಣವರು ಬಂದ್ ಮಾಡಿ ಸಿಕ್ಕಾಗ್ತಾ ಇದೆಯಾ? ಹಾ ಹಾ ಹಾಕಿ. ಅದಕ್ಕೆ ಯೋಗ ಮಾಡ್ರಿ ಅಂತ ಹೇಳೋದು ಎಲ್ಲರಿಗೆ. 12ನೇ ಶತಮಾನದಲ್ಲಿ ಬಸವಣ್ಣವರು ಎಡದ ಅಂಗೈಯಲ್ಲಿ ಲಿಂಗವನ್ನು ಇಟ್ಟುಕೊಂಡು ಏನು ಪ್ರಾರ್ಥನೆ ಮಾಡ್ತಾ ಇದ್ರು ಅಂತಂದ್ರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಅದು ನಿನ್ನ ಧರ್ಮ, ಅದು ನಿನ್ನ ಧರ್ಮ ಅಂತಿತ್ತು. ಆದ್ರೆ ನಮ್ಮ ಬಸವರಾಜ ದಿಂಡೂರು ಏನಂತಾರಪ್ಪ ಅಂತಂದ್ರೆ, ನಿಮ್ಮನ್ನೆಲ್ಲ ನೋಡ್ಕೊಂಡು ಸಮಾಜವೇ ತಂದೆ, ಸಮಾಜವೇ ತಾಯಿ, ಸಮಾಜವೇ ಬಂಧು, ಸಮಾಜವೇ ಬಳಗ, ನೀವಲ್ಲದೆ ಮತ್ತಾರಿಲ್ಲವಯ್ಯ ಅನ್ನುವಂಥದ್ದು basavaraj dindur ಅವರು. ಅವರ ಪ್ರತಿ ಕ್ಷಣದಲ್ಲಿ ಸಮಾಜದ ಏಳಿಗೆ ಕುರಿತೇ ಚಿಂತನೆ ಮಾಡ್ತಾ ಇರ್ತಾರೆ. ಈ ದೇಶದಲ್ಲಿ ಬಹಳಷ್ಟು ಜನ ಪ್ರಧಾನಮಂತ್ರಿಗಳಾಗ್ಬೋದು, ರಾಷ್ಟ್ರಪತಿಗಳಾಗ್ಬೋದು. ಎಲ್ಲ ಯಾವುದೇ ಒಬ್ಬ ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು ಅಂತಂದ್ರೆ ಅವನ ಮೊದಲ ಆಸೆ ಏನಿರ್ತದೆ, ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕು ಅಂತ ಶುರು ಆಗ್ತದೆ. ಅದ್ ಹೆಂಗ್ ಹೋಗ್ತದಂತಂದ್ರೆ, ಮುಂದ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗ್ಬೇಕಂತಾನೆ, ಶಾಸಕರಾಗಬೇಕು ತೃಪ್ತಿ ಆಗೋದಿಲ್ಲ, ಸಚಿವರಾಗಬೇಕು ಅಂತ ತೃಪ್ತಿ ಆಗೋದಿಲ್ಲ, ಆಮೇಲೆ ಒಳ್ಳೆ ಪೋರ್ಟ್ಫೋಲಿಯೋ ಸಿಗಬೇಕು ಅಂತ ಬಯಸ್ತಾರೆ, ಆಮೇಲೆ ಮುಖ್ಯಮಂತ್ರಿ ಆಗ್ಬೇಕಂತಾರೆ, ಕೇಂದ್ರ ಸಚಿವರಾಗಬೇಕು ಅಂತಂತಾರೆ, ಅದರಲ್ಲಿ ಒಳ್ಳೆ ಪೋರ್ಟ್ಫೋಲಿಯೋ ಸಿಗಬೇಕು ಅಂತ ಬಯಸ್ತಾರೆ. ಕೊನೆಗೆ ಒಂದು ಸಲ ಪ್ರಧಾನಮಂತ್ರಿ ಆಗಿ ಇನ್ನೂ ಸಾಧ್ಯ ರಾಷ್ಟ್ರಪತಿ ಆಗ್ಬೇಕು ಅಂತ ಬಯಸ್ತಾರೆ. ಆದ್ರೆ ಇಷ್ಟೆಲ್ಲ ಬಯಸಿದಂತಹ ಬಹಳಷ್ಟು ಜನ ಬಯಸಿ ಕೆಲವರು ರಾಷ್ಟ್ರಪತಿಗಳಾದರು, ಪ್ರಧಾನಮಂತ್ರಿಗಳಾದರು. 1947ರಿಂದ ಇಲ್ಲಿವರೆಗೆ 2025ರವರೆಗೆ ಎಷ್ಟು ಜನ ಪ್ರಧಾನಮಂತ್ರಿಗಳಾಗಿ ಹೋದ್ರು ಈ ದೇಶದಲ್ಲಿ? ಈಗ ಎಷ್ಟವರು ಇವರು? 14ನೇವರು 15ನವರು?
14 ಅಲ್ವಾ? ಇಷ್ಟೆಲ್ಲ ಜನ ಕೇಳ್ತೀನಿ, ಆರಂಭದಿಂದ ಇಲ್ಲಿವರೆಗೆ ಎಷ್ಟು ಜನ ಪ್ರಧಾನಮಂತ್ರಿಗಳಾದರು, ಅವ್ರ ಹೆಸರು ಯಾರು ಒಬ್ರು ಅಂತ ಹೇಳ್ತಾರೆ ಹೇಳಿ. ಆರಂಭದಿಂದ ಜವಾಹರ್ಲಾಲ್ ನೆಹರು ಹಿಡ್ಕೊಂಡು ಇಲ್ಲಿವರೆಗೆ ಆದಂತವರು ಯಾರಾದ್ರೂ ಒಬ್ಬ ಹೆಸರು ಹೇಳ್ತೀರಾ? ಹಾ, ಎಷ್ಟು ಜನ ಹೇಳಬಹುದು? ಬಹಳ ಜನಕ್ಕೆ ಗೊತ್ತಿಲ್ಲ. ಅಂದ್ರೆ ಜನ ಏನ್ ತಿಳ್ಕೊಂಡಾರೆ ಅಂತಂದ್ರೆ, ನಾನು ರಾಷ್ಟ್ರಪತಿ ಆದರೆ ಅಥವಾ ಈ ದೇಶದ ಉನ್ನತ ಹುದ್ದೆಗಿರಂತ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆದ್ರೆ ಜನ ನಮ್ಮ ನೆನಪಿಟ್ಟುಕೋತಾರ ಅಂತ ತಿಳ್ಕೊಂಡಾರೆ. ಜನ ಮರ್ತ ಬಿಡ್ತಾರೆ. ಬಹಳ ಜನ ಏನ್ ತಿಳ್ಕೊಂಡಾರೆ ಅಂತಂದ್ರೆ, ಬಹಳ ಹಣ ಮಾಡಿದ್ರೆ, ದುಡ್ಡು ಮಾಡಿದ್ರೆ ಜನ ನಮ್ಮ ನೆನಪಿಟ್ಕೊಂತಾರೆ ಅಂತ ತಿಳ್ಕೊಂಡಿದ್ದಾರೆ. 1990ನೇ ಇಸ್ವಿಯಲ್ಲಿ, ಬೇಡ 2000 ಇಸ್ವಿಯಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರಿದ್ರು ಅಂತ ಯಾರು ಗೊತ್ತದೆ? ಯಾರು ಗೊತ್ತಿರಲಿಲ್ಲ. ಇವತ್ತು ಯಾರಾದ್ರೂ ಯಾರು ಗೊತ್ತದೇನು? 5 ವರ್ಷದಿಂದ ಯಾರಿದ್ರು ಗೊತ್ತಿದೇನು? ಇಲ್ಲ. ಅಂದ್ರೆ ನಾನು ಅತ್ಯಂತ ಅತಿ ಹೆಚ್ಚು ದುಡ್ಡು ದುಡ್ಡು ಮಾಡಿ ಜಗತ್ತಿನ ದೊಡ್ಡ ಶ್ರೀಮಂತ ಆದ್ರೆ ಜನ ನಮ್ಮ ನೆನಪಿಟ್ಟುಕೋತಾರ ಅಂತ ತಿಳ್ಕೊಂಡ್ರಿ, ಅದು ನೆನಪಿಟ್ಟುಕೊಂಡಿಲ್ಲ. ಹಂಗಾದ್ರೆ ಜನ ನೆನಪಿಟ್ಕೋಬೇಕಾದ್ರೆ ಏನ್ ಮಾಡಬೇಕು? ಆದ್ರೂ ಕೂಡ ಕೆಲವು ಪ್ರಧಾನಮಂತ್ರಿಗಳಾದ್ರು, ರಾಷ್ಟ್ರಪತಿಗಳಾದ್ರು, ಆ ಜನ ಅವ್ರು ನೆನಪಿಟ್ಟುಕೊಂಡಿದ್ದಾರೆ ಇವತ್ತಿಗೂ. ಇವತ್ತಿಗೂ ಅಬ್ದುಲ್ ಕಲಾಂ ಅಂದ್ಬಿಡ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರೆ, ಅಟಲ್ ಬಿಹಾರಿ ವಾಜಪೇಯಿ ಅಂತಾರೆ, ಇಂದಿರಾ ಗಾಂಧಿ ಅಂತಾರೆ. ಯಾಕೆಂತಂದ್ರೆ ಅವ್ರ ಸ್ಥಾನದಲ್ಲಿ ಇದ್ಕೊಂಡು ಆ ಸ್ಥಾನಕ್ಕೆ ನ್ಯಾಯವನ್ನು ಕೊಟ್ಟರು. ಹಂಗ ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಅಧ್ಯಕ್ಷರಾಗಿದ್ದಾರೆ. ಯಾರೇ ಕೇಳಿದ್ರೆ ನಿಮ್ಮ ಸಮಾಜ ಅಧ್ಯಕ್ಷರಪ್ಪ basavaraj dindur ಅಂತ ಇವತ್ತು ಅಂತಾರೆ. ಅಂದ್ರೆ ಅಷ್ಟು ಸಮಾಜದಲ್ಲಿ ಅವರು ಛಾಪನ್ನು ತುಂಬಿದ್ದಾರೆ. ಎಲ್ಲಿ ತನ ಪಂಚಮಸಾಲಿ ಸಂಘ ಇರ್ತದೆ ಅಲ್ಲಿ ತನ basavaraj dindur ಶಾಶ್ವತ ಇರ್ತಾರೆ, ಬಾವಿ ಹೊಟ್ಟಪತಿ ಶಾಶ್ವತವಾಗಿರ್ತಾರೆ, ನಮ್ಮ ಬಳ್ಳಾರಿ ನಾಗೇಗೌಡರು ಶಾಶ್ವತ ಇರ್ತಾರೆ, ಜಿ.ಪಿ. ಪಾಟೀಲ್ ಇರ್ತಾರೆ, BM Hanamal ಇರ್ತಾರೆ, ಇದೇ ಇರ್ತಾರೆ. ಆದ್ರೆ ಸ್ಥಾನ ಬಹಳ ಮುಖ್ಯ ಅಲ್ಲ, ಸ್ಥಾನದಲ್ಲಿ ಇದ್ಕೊಂಡು ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ. ಇವತ್ತು ನಮ್ಮ ಸೋಮನಗೌಡರು 7ನೇ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಪಂಚಮಸಾಲಿ ಅನ್ನುವಂತಹದ್ದು ಏನು ಸಂಘಟನೆ ಶುರುವಾಯಿತು, ಅದಕ್ಕೆ ಹೊಸ ದಿಕ್ಕನ್ನ ದಿಕ್ಸೂಚಿಯಾಗಿ ಅಂತವರು ನಮ್ಮ basavaraj dindur ಅವರು. ಇಂಥವ್ರು ಸಿಗುದು ಬಹಳ ಅಪರೂಪ. ಒಬ್ಬ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ನೀವು ಮುಂದೆ ಹೋದಾಗ ಟೀಕೆ ಟಿಪ್ಪಣಿಗಳು ಮಾಡೇ ಮಾಡ್ತಾರೆ. ಅದು ಹೇಳ್ತಾರಲ್ಲ, ಹಣ್ಣಿದ್ದ ಗಿಡಕ್ಕ ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರೆ, ಹಣ್ಣಿಲ್ಲದ ಗಿಡಕ್ಕೆ ಯಾರೂ ಕಲ್ಲು ಒಯ್ಯಂಗಿಲ್ಲ. ಜನ ನಿಮ್ ಬಗ್ಗೆ ಏನಾದ್ರೂ ಮಾತಾಡಕತ್ತಿರದ ಅರ್ಥ ನೀವು ಹಣ್ಣಾಗಿದ್ರಿ ಅಂತ ತಿಳ್ಕೊಳ್ಳಿ, ನೀವು ಹಣ್ಣಾಗಿದೆ ಅಂತ ತಿಳ್ಕೋಬೇಕು.
ಹಿಂದೆ ಅಲ್ ಹಿಲ್ಲಸ್ ಮನ್ಸೂರು ಅಂತ ಒಬ್ಬ ವ್ಯಕ್ತಿ ಇದ್ದ, ಒಬ್ಬ ಸೂಫಿ ಸಂತ. ಅವನ ಗುರು ಜುನೈದ ಅಂತ. ಆ ಅಲ್ ಹಿಲ್ಲಸ್ ಮನ್ಸೂರು ಎಂತ ಶ್ರೇಷ್ಠವಾಗಿರುವಂತ ಶಿಷ್ಯ ಅಂತಂದ್ರೆ ಅವನ ಜ್ಞಾನೋದಯ ಆಯಿತು. ಅವನೇನ್ ಹೇಳಲಿಕ್ಕೆ ಶುರು ಮಾಡಿದಂತಂದ್ರೆ ಅನಲ್ ಹಕ್ ಅನಲ್ ಹಕ್ ಅನಲ್ ಹಕ್ ಅಂತಂದ. ಅನಲ್ ಹಕ್ ಅಂತಂದ್ರೆ ನಾನೇ ದೇವರು. ಯಾವಾಗ ಹೇಳಕ್ ಶುರು ಮಾಡಿದ, ಇಸ್ಲಾಂ ಧರ್ಮದಲ್ಲಿ ನಾನೇ ದೇವರು ಅಂತ ಹೇಳಕ್ ಸಾಧ್ಯ ಇಲ್ಲ. ನಾನೇನೇ ಇದ್ರು ದೇವರ ಸೇವಕ ಅಂತ ಅನ್ಬೇಕು, ನಾನೇ ದೇವರು ಅಂತ ಅನ್ನಕ್ ಶುರು ಮಾಡಿದಲ್ಲ, ಜನಗಳಿಗೆ ಭಯ ಶುರುವಾಯಿತು. ಕೊನೆಗೆ ಇದು ರಾಜನಿಗೆ ಗೊತ್ತಾಯಿತು, ಇವನು ಅನಲ್ ಹಕ್ ಅನಲ್ ಹಕ್ ಅಂತ ಹೇಳ್ತಾ ಇದ್ದಾನೆ, ನೀನ್ ಹೇಳ್ತಾ ಇರೋದು ತಪ್ಪು ಅಂತ ಹೇಳಿ. ಆದ್ರೆ ಅಲ್ ಹಿಲ್ಲದ್ ಮನ್ಸೂರು ಯಾರ ಮಾತು ಕೇಳ್ತಾ ಇರ್ಲಿಲ್ಲ. ಕೊನೆಗೆ ಅವನ ಗುರು ಹೇಳಿದ್ರು, ನೋಡು ನೀನಾದ್ರೂ ನಿನ್ನ ಶಿಷ್ಯವನು, ಅವನಿಗೆ ಬುದ್ಧಿ ಹೇಳು, ಅನಲ್ ಹಕ್ ಅಲ್ಲ ಅಂತ ಹೇಳಿ. ಜುನೈದು ಅವನ ಹತ್ರ ಹೋಗ್ತಾನೆ, ಶಿಷ್ಯನ ಹತ್ರ ಹೋಗಿ, ನೀನು ಅನಲ್ ಹಕ್ ಅಂತ ಅನ್ಲಿಕ್ಕೆ ಹೋಗ್ಬೇಡ. ಅವಾಗ ಶಿಷ್ಯ ಹೇಳ್ತಾನೆ ಮನ್ಸೂರು, ನಾನೇನ್ ಮಾಡಿ, ನಾನು ಅನ್ಬಾರ್ದು, ಒಳಗಿಂದ ಧ್ವನಿ ಬರಾಕತ್ತಿದೆ ಅಂತ. ಅವಾಗ ಗುರು ಹೇಳ್ತಾನೆ, ಹೌದಪ್ಪ ನನಗೂ ಗೊತ್ತು, ನನಗೂ ಅನಲ್ ಹಕ್ ಅಂತ ನನಗೆ ಗೊತ್ತದ, ಅದು ಸಮಾಜದ ಒಪ್ಪಂಗಿಲ್ಲ, ಅದಕ್ಕೆ ಸಮಾಜಕ್ಕಾಗಿ ನೀನು ಅನಲ್ ಹಕ್ ಅನ್ಲಿಕ್ಕೆ ಹೋಗ್ಬೇಡ ಅಂತ. ಆದ್ರೂ ಗುರುವಿನ ಮಾತು ಕೇಳೋದಿಲ್ಲ. ಕೊನೆಗೆ ಆ ರಾಜ ಅವನಿಗೆ ಶಿಕ್ಷೆ ಕೊಡ್ತಾನೆ. ಏನು ಶಿಕ್ಷೆ ಅಂತಂದ್ರೆ, ಒಂದು ಬೀದಿಯಲ್ಲಿ ನಿಲ್ಲಿಸಬೇಕು, ಅವನ ಕಂಬಕ್ಕೆ ಕಟ್ಟಬೇಕು, ಹಗ್ಗದಿಂದ ಜನ ಬಂದು ಎಲ್ಲರೂ ಕಲ್ಲು ಹೊಡೆದು ಸಾಯಿಸಬೇಕು. ಅವನ ಬೀದಿ ನಿಲ್ಲಿಸ್ತಾರೆ, ಕಂಬ ಕಟ್ತಾರೆ, ಜನ ಪ್ರತಿಯೊಬ್ಬರು ಈ ರಾಜ್ಯದಲ್ಲಿರುವಂತ ಪ್ರತಿಯೊಬ್ಬರು ಬಂದು ಅವನ ಕಲ್ಲು ಹೊಡಿಬೇಕು, ಅವನು ಸಾಯಿಸಬೇಕು ಅಂತ ಹೇಳಿ. ಅವನ ಗುರು ಕೂಡ ಬರಬೇಕು, ಅವನು ಬಂದು ಒಸಿಬೇಕು, ಅದು ಎಲ್ಲರಿಗೂ ಕಂಪಲ್ಸರಿ. ಕೊನೆಗೆ ಅವನ ಮನಸ್ಸು ಕಂಬ ಕಟ್ಟಿರ್ತಾರೆ, ಜನ ಕಲ್ಲು ಹೊಡಿತಾ ಇರ್ತಾರೆ, ರಕ್ತ ಜಿಂಗಾಕತ್ತಿರ್ತದೆ, ಅವನ ಬಾಯಾಗ ಒಂದೇ ಶಬ್ದ ಬರ್ತಾ ಇರ್ತದೆ, ಅನಲ್ ಹಕ್ ಅನಲ್ ಹಕ್ ಅಂತೇಳಿ. ಅವಾಗ ಎಲ್ಲರೂ ಒಗ್ಯಾಕತ್ತಾರೆ, ನಾನು ಏನು ಒಗಿಬೇಕು ಅಂತ ಅವನ ಗುರುನು ಬರ್ತಾನೆ. ನೀವು ಅನಲ್ ಹಕ್ ಅನ್ನುವಾಗಲೇ ರಕ್ತದ ಸಿಗ್ತಾ ಇರ್ತಲ್ಲ, ಮುಖದಲ್ಲಿ ಮಂದಸ್ಮಿತ ಬರ್ತದೆ. ಯಾರಿಗೆ? ಮನ್ಸೂರಿಗೆ. ನಗ್ತಾ ಇರ್ತಾನವ.
ಅವಾಗ ಕೊನೆಗೆ ಗುರು ಬಂದು ಅವನು ಒಂದು ಜನ ನಡುವೆ ನಿಂತ್ಕೊಂಡು ಒಗಿತಾನೆ. ಅವನು ಕಲ್ಲು ಒಗೆಯಂಗಿಲ್ಲ, ಒಂದು ಹೂ ಒಗಿತಾನೆ. ಆ ಹೂವು ಹೋಗಿ ಅವನ ಹಣೆಗೆ ಬಿಡ್ತತೆ. ಇಷ್ಟೊತ್ತೆಲ್ಲ ನಕ್ಕೋತಿದ್ದಂತ ಅನಲ್ಲ ಕನಲ್ಲ ಕನ್ನುವಂತಹ ಮನುಷ್ಯರು ಅಳ್ಳಿಕ್ ಶುರು ಮಾಡ್ತಾನೆ. ಸಣ್ಣ ಮಗುವಿನಾಗ ಅಳ್ಳಿಕ್ ಶುರು ಮಾಡ್ತಾನೆ. ಜನಗೆ ಆಶ್ಚರ್ಯ ಆಗುತ್ತೆ. ರಾಜನು ಬರ್ತಾನೆ, ರಾಜ ಕೇಳ್ತಾನೆ, ಅಲ್ಲ ಜನಗಳೆಲ್ಲ ಕಲ್ಲು ಉಗಿಯುವಾಗ ರಕ್ತ ಚಿಮ್ಮುವಾಗೆಲ್ಲ ನೀನು ಅನಲ್ಲ ಕನಲ್ಲ ಅಂತ ಮುಖದಲ್ಲಿ ನಕ್ಕೋತ ಹೇಳ್ತಾ ಇದ್ದೆ, ಯಾವಾಗ ಒಂದು ಹೂವದು ಸಣ್ಣ ಹೂವು ಹಣೆ ಪಡೆದ ತಕ್ಷಣ ಅದೇನು ಪೆಟ್ಟಾಗಲ್ಲ, ಆದ್ರೂ ನೀನು ಅಳ್ಳಾಕ್ ಶುರು ಮಾಡಿಲ್ಲ ಯಾಕೆ ಅಂತ ಕೇಳ್ತಾನವ ರಾಜ. ಅವಾಗ ಮನ್ಸೂರು ಒಂದು ಮಾತು ಹೇಳ್ತಾನೆ, ಇಲ್ಲಿವರೆಗೆ ಏನು ಕಲ್ಲು ಒದರಲ್ಲ, ಅವರಿಗೆ ಅರಿವಿಲ್ಲ, ಅವರಿಗೆ ಇದರ ಜ್ಞಾನ ಇಲ್ಲ. ಅಜ್ಞಾನಿಗಳ ಕಲ್ಲಿನ ಏಟಿಗಿಂತ ನನ್ನ ಗುರು ಏನದಲ್ಲ, ಅವ ಜ್ಞಾನಿ, ಜ್ಞಾನಿಯ ಹೂವಿನೇಟು ಬಹಳ ಸ್ಟ್ರಾಂಗ್ ಆಗಿರ್ತದೆ ಅಂತ ಹೇಳ್ತಾನ. ಅಜ್ಞಾನಿಗಳ ಕಲ್ಲಿನ ಏಟಿಗಿಂತ ಜ್ಞಾನಿಗಳ ಹೂವಿನೇಟು ಬಹಳ ಸ್ಟ್ರಾಂಗ್ ಆಗಿರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಸಮಾಜದಲ್ಲಿ ನೀವೇನಾದ್ರೂ ಒಂದು ಬದಲಾವಣೆಯನ್ನ ಮಾಡಬೇಕಾದ್ರೆ ಜನ ಅಷ್ಟು ಬೇಗ ನಿಮ್ಮನ್ನು ಒಪ್ಪೋದಿಲ್ಲ, ಅಷ್ಟು ಬೇಗ ನಿಮ್ಮನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಇವತ್ತು 20-30 ವರ್ಷಗಳಿದ್ದಂತಹ ಸಮಾಜ ಸ್ಥಿತಿ ಅವತ್ತು ಯಾರು ಹೋಗ್ತಾ ಇರಲಿಲ್ಲ. ಇವತ್ತು ಅವತ್ತು ನೀವು ದಿಂಡೂರು ಏನು ಮನೆ ಹೋಗಿ ಬನ್ನಿ ನಾವು ಸಮಾಜವನ್ನು ಕಟ್ಟೋಣ, ಈ ಸಮಾಜವನ್ನು ಸಂಘಟನೆ ಮಾಡಬೇಕು ಅಂತ ಬಂದಾಗ ಯಾರು ಬರಲಿಲ್ಲ. ಅವಾಗ ಯಾರಿದ್ರೆ? ಅವಾಗ ಕೆಲವೇ ಕೆಲವು ಜನ ಇದ್ರು. ನಮ್ಮ ನಂದಿಹಳ್ಳಿ ಹಾಲಪ್ಪನಂತವ್ರು ಬಂದ್ರು, ಶಿವರಾಮೇಗೌಡರಂತರು ಬಂದ್ರು, ಕಡಿ ಸಂಗನಂತರು ಬಂದ್ರು, ಕೆಲವೇ ಕೆಲವು ಜನ ಉಮಾಪತಿ ಅಂತವ್ರು ಬಂದ್ರು, ಕೆಲವೇ ಕೆಲವು ಜನ ಬಂದ್ರು, ನಿರಾಣಿ ಅಂತವ್ರು ಬಂದ್ರು, ಹಿಂಗ್ ಸ್ಲೋಲಿ ಒಬ್ಬೊಬ್ಬರು ಬಂದ್ರು. ಅದು ಏನಾಯ್ತು? ಅದು ಸ್ಲೋಲಿ ಪ್ರವಾಹ ಶುರುವಾಯಿತು. ಇವತ್ತೆಲ್ಲರೂ ಬಂದಾರೆ. ಯಾಕಂತೇಳಿ ಇದೊಂದು ದೊಡ್ಡ ಪ್ರವಾಹ ಆಗಿ ನಿಂತಿದೆ. ಅದಕ್ಕೆ ಮೂಲ ಕಾರಣವೇ ಫೌಂಡರ್ಸ್ ಅಂತಂದ್ರೆ ನಮ್ಮ basavaraj dindur ಅವರು ಒಬ್ಬರು. ಅಂತವರ ಜೀವನೋತ್ಸಾಹ ಅನ್ನುವಂಥ ಒಂದು ಗ್ರಂಥದ ಮೂಲಕ ಅವರನ್ನ ಗೌರವಿಸುವಂತಹ ಕ್ಷಣ ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠವಾಗಿರುವಂತಹ ಕ್ಷಣ ಅಂತ ನಾವು ಭಾವಿಸ್ತೀವಿ. ಅವರ ಬದುಕಿನ ತುಂಬೆಲ್ಲ ಸಮಾಜದ ಏಳಿಗಾಗಿಯೇ ಚಿಂತನೆ ಮಾಡ್ತಾ ಇರುವವರು. ಆ ನಿಟ್ಟಿನಲ್ಲಿ ಇವತ್ತು ಕೊಪ್ಪಳದವರು, ವಿಶೇಷವಾಗಿ ಕೊಪ್ಪಳದ ಸಮುದಾಯ ನೋಡ್ರಿ, ಅವರು basavaraj dindur ಮನಸ್ಸು ಮಾಡಿದ್ರೆ ಈ ಕಾರ್ಯಕ್ರಮ ಬೆಂಗಳೂರಲ್ಲಿ ಮಾಡ್ಬೋದಾಗಿತ್ತು. ಉತ್ತರ ಕರ್ನಾಟಕ ಸಂಘ ಅವ್ರ ಜೊತೆಗಿದೆ. ರಾಜ್ಯದ ಬೇರೆ ಜಿಲ್ಲೆ ದಾವಣಗೆರೆಯಲ್ಲಿ ಮಾಡಬಹುದಾಗಿತ್ತು. ಅವರು ಆಯ್ಕೆ ಮಾಡಿದ್ದು ಯಾವುದು ಅಂತಂದ್ರೆ ಪಂಚಮಸಾಲಿಯ ನಿಜವಾದ ಶಕ್ತಿ ಭಕ್ತಿಯುಕ್ತ ಕೇಂದ್ರ ಕೊಪ್ಪಳ.
ಅದಕ್ಕೆ ಕೊಪ್ಪಳದಲ್ಲೇ ನಾವು ಮಾಡಬೇಕು ಅಂತೇಳಿ ಎಲ್ಲಾ ಸಮಾಜದ ಕೊಪ್ಪಳ ಸಮುದಾಯದ ಎಲ್ಲ ಹಿರಿಯರು ಸೇರಿಕೊಂಡು ಈ ಕಾರ್ಯಕ್ರಮವನ್ನ ನ ಭೂತೋ ನ ಭವಿಷ್ಯ ರೂಪದಲ್ಲಿ ಮಾಡಿರುವುದು ನಮ್ಗೆ ಅತ್ಯಂತ ಸಂತೋಷವನ್ನ, ಉತ್ಸಾಹವನ್ನ ತುಂಬಿದೆ. ಹಾಗಾಗಿ ಇಡೀ ಬದುಕಿನ ತುಂಬೆಲ್ಲ ಅವರು ಇವತ್ತು ನಮ್ಮ ಸ್ವಾಮೀಜಿಯವರು ಹೇಳಿದ್ರು, ಬಹಳ ಚಂದ ಹೇಳಿದ್ರು ಅವರು ಟ್ಯೂಬು ಟೈರ್ ಬಗ್ಗೆ. ಈಗ ದಿಂಡೂರಿಗೆ ಅವರೇ ಯೂಟ್ಯೂಬ್ ಆಗಿಬಿಟ್ರು ಅವರು. ಆ ನಿಟ್ಟಿನಲ್ಲಿ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಟ್ಟುದು ಶಿವಂಗೆ ಅಂತ ಹೇಳ್ತಾರೆ. ಎಷ್ಟೊಂದು ಅವರು ಹೊರಗಡೆ ಬಂದು ಸಂಘಟನೆ ಮಾಡಿ ಸಮಾಜಕ್ಕೆ ಟೈಮ್ ಕೊಡಬೇಕಾದಾಗ ಅವರ ಪತ್ನಿಯ ಪಾತ್ರ ಬಹಳ ದೊಡ್ಡದದ. ನಮಗೆ dindur ಕಾಣ್ತಾನೆ, ಆದ್ರೆ dindur ಹಿಂದಿರುವಂತಹ ವ್ಯಕ್ತಿಗಳು ನಮಗೆ ಕಾಣೋದಿಲ್ಲ. dindur ಹಾರಾದ ಹಾರಿನೊಳಗಿನ ದಾರ ಆಗಿರುವಂತವರು ಅವರ ಧರ್ಮ ಪತ್ನಿ. ಅವರಿಗೆ ತಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದಿಸಿ. ಇದು ಒಂದು ಪ್ರೇರಣೆ, ಸಮಾಜ ಸಂಘಟನೆಗೆ ಬರುವವರಿಗೆ basavaraj dindur ಒಂದು ಪ್ರೇರಣೆ. ಈ ರೀತಿ ಸಂಘಟನೆ ಮಾಡಿದರೆ ಸಮಾಜ ನಮಗೆ ಗೌರವಿಸ್ತದೆ ಅನ್ನೋದಕ್ಕೆ ಅವರೊಂದು ಪ್ರೇರಕ ಶಕ್ತಿ. ಅವರೇನಿಲ್ಲ, ಅವರ ಮಾತೇ ಒಂದು ಶಕ್ತಿ, ಅವರ ಮಾತೇ ಒಂದು ಮಂತ್ರ. ಅವರು ಇವತ್ತೇನು 1994ರಿಂದ ಮೊದಲು ಏನೇನು ಹೇಳ್ಕೊಂಡು ಸಮಾಜವನ್ನು ಸಂಘಟನೆ ಮಾಡಿದಾರಲ್ಲ, ಒಂದು ಮಠ ಅಂದ್ರೆ ಹೇಗಿರಬೇಕು, ಒಂದು ಪೀಠ ಅಂದ್ರೆ ಹೇಗಿರಬೇಕು ಅಂತ ಏನು ಕಲ್ಪನೆ ಕೊಟ್ಟಿದಾರಲ್ಲ, ಆ ಪೀಠ ಅವರಂದಂತಹ ಪರಿಕಲ್ಪನೆ ಪೀಠ ಇವತ್ತು ಹರಿಹರದಲ್ಲಿ ಆಗಿದೆ ಅನ್ನೋದಕ್ಕೆ ನಮಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ನಾಡಿನ ಎಲ್ಲ ಭಾಗದಿಂದ ಬಂದಿರಿ, ಕೇವಲ ಕೊಪ್ಪಳ ಜಿಲ್ಲೆ ಅಂತಲ್ಲ, ದಾವಣಗೆರೆಯಿಂದ ಬಂದಿದ್ದೀರಿ, ಧಾರವಾಡದಿಂದ ಬಂದಿರಿ, ಗುಲ್ಬರ್ಗದಿಂದ ಬಂದಿರಿ, ರಾಜ್ಯದ ಎಲ್ಲಾ ಭಾಗಗಳಿಂದ ತಾವೆಲ್ಲ ಬಂದು ಅವರನ್ನ ಅಭಿನಂದಿಸ್ತಾ ಇದ್ದೀರಿ. ಅದಕ್ಕೆ ನಾವು ಆರಂಭದಲ್ಲಿ ಹೇಳಿದ್ವಿ, ಕೊಪ್ಪಳ ಸ್ವಾಮಿಗಳು, ದಿಂಗಾಲೇಶ್ವರ ಸ್ವಾಮಿಗಳು, ನಾವೆಲ್ಲ ಮಾತಾಡಿದ ಮೇಲೆ ಏನಾಗುತ್ತಂದ್ರೆ ಎಷ್ಟೋ ಸಂದರ್ಭದಲ್ಲಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿರ್ತಾರೆ, ಯಾವಾಗ ಹಾರು ಶಾಲ ಬಂದ್ಬಿಡ್ತಾವಲ್ಲ ವೇದಿಕೆ ಹೋಯ್ತಂತ ತಿಳ್ಕೊಬೇಕು ನೀವು. ಅದಕ್ಕೆ ವೇದಿಕೆ ಮೇಲಿರುವಂತ ಎಲ್ಲ ವ್ಯಕ್ತಿಗಳ ಗಣ್ಯರು ಮಾತಾಡಿದ ಮೇಲೆ ನೀವೆಲ್ಲರೂ basavaraj ದಿಂಡೂರಿಗೆ ಎಲ್ಲರೂ ಗೌರವ ಸಲ್ಲಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದಂತ ಕೊಪ್ಪಳ ಜಿಲ್ಲಾ ಘಟಕಕ್ಕೆ ನೇರವಾಗಿ ಪರೋಕ್ಷವಾಗಿ ಈ ಸಹಾಯವಾದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಮತ್ತೊಮ್ಮೆ ಸರ್ವರಿಗೂ ಶರಣು ಶರಣಾರ್ಥಿ.
ಸಮಾರಂಭ.